ಮೋದಿನೇ ಬರೋಕ್ ನಮಗೆ. ಯಾರು ರಾಹುಲ್ ಗಾಂಧಿನೂ ಬೇಡ, ಸಿದ್ದರಾಮಯ್ಯನೂ ಬೇಡ, ಯಾವನೂ ಬೇಡ. 5 ಘೋಷಣೆ ಮಾಡಿ ಸಿದ್ದರಾಮಯ್ಯ ಈಗ ಫಜೀತ ನೋಡಿ ಗಂಡು ಮಕ್ಕಳದು ಒತ್ತ ಕಡೆಗೆ, ಹೆಣ್ಮಕ್ಳು ಒತ್ತ ಕಡೆಗೆ
ಅದು ಅಲ್ಲದೆ ಜಾತಿ ಧರ್ಮದ ನಡುವೆ ವೋಟ್ ಕೇಳೋರು ಬೇಡ ನಮ್ಗೆ.
ಬಿಜೆಪಿ ಅವ್ರು ಏನ್ ಮಾಡಿದಂದ್ರೆ ಬರೇ ಹಿಂದೂ ಮುಸ್ಲಿಮ್ಸ್ ಆ ಧರ್ಮ ಈ ಧರ್ಮ ಜಾತಿ ತಾರತಮ್ಯ ಬರೇ ಇಂಥ ಕಾಪಾಡ್ಲಿಕ್ಕೆ, ಸಂವಿಧಾನವನ್ನು ಕಾಪಾಡ್ಲಿಕ್ಕೆ ಕಾಂಗ್ರೆಸ್ ಬರ್ಲೇಬೇಕು.
ಹೊರತು. ಸರ್, ನರೇಂದ್ರ ಮೋದಿನರಾಗಲಿ ರಾಹುಲ್ ಗಾಂಧಿನರಾಗಲಿ ಈಗ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಬೇಕು, ಹೌದ್ರಿ? ಒಂದು ಎರಡನೇದಾಗಿ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು, ಹೌದ್ರಿ? ಎಸ್ ಸಿಗೊಂದು ಎಸ್ ಟಿಗೊಂದು ಮಾಡೋದಕ್ಕಿಂತ ಎಲ್ಲರಿಗೂ ಸರಿ ಸಮಾನವಾಗಿ ಕಾಣಬೇಕು. ಯಾಕಂದ್ರೆ ಐಕ್ಯತೆಯಿಂದ ಕೂಡಿರ್ತಕ್ಕಂಥ ರಾಷ್ಟ್ರ ಇದು, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು.
RSS ಏನ್ ಹೇಳುತ್ತೆ ಅದನ್ನ ಮಾತ್ರ ಮಾಡುತ್ತೆ. ಏನೇನು ಡೆವಲಪ್ಮೆಂಟ್ ಆಗಿಲ್ಲ. ಈ ಕಡೆ ಎಜುಕೇಶನ್ಗೆ ಹೆಲ್ಪ್ ಆಗಿಲ್ಲ, ರೈತರಿಗೆ ಹೆಲ್ಪ್ ಆಗಿಲ್ಲ. ಮಣಿಪುರದಲ್ಲಿ ಆಗಿರುವಂತ ಘಟನೆಗೆ ಒಂದೇ ಒಂದು ಕೂಡ ಪ್ರೆಸ್ ಮೀಟ್ ಮಾಡಿಲ್ಲ. ಒಂದೇ ಒಂದು ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಯ್ತು, ಅಡುಗೆ ಅನಿಲ ಬೆಲೆ ಜಾಸ್ತಿ ಆಯ್ತು, ಮೊಸರು ಮೇಲೆ ಟ್ಯಾಕ್ಸ್ ಹಾಕಿದ್ರು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to Mr allrounder 17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿದೀವಿ ಅಂದ್ರೆ, ಇನ್ನೇನು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆಗಬೇಕು, ರಾಹುಲ್ ಗಾಂಧಿನ ನರೇಂದ್ರ ಮೋದಿನ? ಅದನ್ನ ನಾನು ಡಿಸೈಡ್ ಮಾಡಲ್ಲ, ಪಬ್ಲಿಕ್ ಡಿಸೈಡ್ ಮಾಡ್ತಾರೆ. ಯಾಕಂದ್ರೆ ಒಂದು ಹೇಳ್ತೀನಿ ನಿಮಗೆ, ನಾನು ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡಲ್ಲ ಗುರು, ಪಬ್ಲಿಕ್ಕಲ್ಲಿ ರಿವ್ಯೂ ಮಾಡ್ತಾ ಇದೀನಿ. ಇನ್ನೊಂದು, ಯಾರೇ ಗೆದ್ರು ಕೂಡ ನಮಗೆ ನಾವೇ ದುಡ್ಕೊಂಡು ತಿನ್ಬೇಕು, ಯಾರು ಬಂದು ನಮಗೆ ಕೂಳಾಕಲ್ಲ ಅಂತ ಸತ್ಯ ಹೇಳ್ತಾ ರಿವ್ಯೂ ಮಾಡ್ತಾ ಇದ್ದೀನಿ. ನರೇಂದ್ರ ಮೋದಿ ಗೆಲ್ಬೇಕಾ, ರಾಹುಲ್ ಗಾಂಧಿ ಗೆಲ್ಬೇಕಾ? ಪಬ್ಲಿಕ್ ಏನಂತಾರೆ ಬನ್ನಿ ಕೇಳ್ಕೊಂಬರೋಣ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪಿ ರೂಪ್ಲನಾಯಕ್, ಕುತ್ಕಟಿ ತಾಂಡ, ಬಾಪೂಜಿ ನಗರ.
ಯಾವರು? ಇವಾಗ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ರಾಹುಲ್ ಗಾಂಧಿನ ನರೇಂದ್ರ ಮೋದಿನ?
ನರೇಂದ್ರ ಮೋದಿ.
ಯಾಕಂತ ಹೇಳ್ತೀರಾ? ಯಾಕೆ ನರೇಂದ್ರ ಮೋದಿ ಅವರು ಯಾಕೆ ಆಗ್ಬೇಕು ಪ್ರಧಾನಿ?
ಆಗ್ಬೇಕು, ಅವರೆಲ್ಲ ದೇಶದ್ದೆಲ್ಲ ರಕ್ಷಣೆ ತಗೊಂತಾರ, ಸಹಕಾರ ಮಾಡ್ತಾರೆ.
ಸಹಕಾರ ಮಾಡ್ಯಾರ ಅಂತ ಈಗ ಅವರು ಸಹಕಾರ ಮಾಡ್ಯಾರ ನರೇಂದ್ರ ಮೋದಿ ಎಲ್ಲ ಪ್ರತಿಯೊಂದಕ್ಕೂ ಸಹಕಾರ ಕೊಟ್ಟಾರ ಅವರು.
ನಿಮ್ಮ ಹೆಸರು?
ಮಂಜಪ್ಪ, ಉಚ್ಚಿನದುರ್ಗ.
ಯಾವರು? ಓಕೆ, ರಾಹುಲ್ ಗಾಂಧಿ ಯಾಕೆ ಆಗಬಾರ್ದು?
ನಾವು ರಾಹುಲ್ ಗಾಂಧಿಗೆ ಅಲ್ಲ, ಈ ಸಲ ಹೊಸ ಬಂದಿರ್ತಾರೆ, ಅವ್ರು ಬಂದ್ರೆ ಇಲ್ಲ, ಅವರೆಲ್ಲ ಹೆಲ್ಪ್ ಮಾಡ್ಯಾರೆ, ಸಾಲಗಳು ಇದ್ದ ರೈತರು ಮನ್ನಾ ಮಾಡ್ಯಾರೆ, ನಾವು ಹೆಲ್ಪ್ ಮಾಡ್ಬೋದು ರಾಹುಲ್ ಗಾಂಧಿಗೆ.
ನಿಮ್ ಪ್ರಕಾರ ಯಾರು ಫೈನಲ್ ಆಗಿ ಯಾರು ಗೆಲ್ಬೇಕು?
ಆ ನನ್ನ ಪ್ರಕಾರ ನಮಗೆ ಮೋದಿ ಬರ್ಬೇಕು.
ಯಾರು ಗೆಲ್ಬೇಕು?
ಹೌದೌದೌದು, ಮೋದಿನೇ ಬರೋಕ್ ನಮಗೆ. ಯಾರು ರಾಹುಲ್ ಗಾಂಧಿನೂ ಬೇಡ, ಸಿದ್ದರಾಮಯ್ಯನೂ ಬೇಡ, ಯಾವನೂ ಬೇಡ. 5 ಘೋಷಣೆ ಮಾಡಿ ಸಿದ್ದರಾಮಯ್ಯ ಈಗ ಫಜೀತ ನೋಡಿ ಗಂಡು ಮಕ್ಕಳದು ಒತ್ತ ಕಡೆಗೆ, ಹೆಣ್ಮಕ್ಳು ಒತ್ತ ಕಡೆಗೆ, ಆಧಾರ್ ಕಾರ್ಡ್ ಕಾಲ್ ಕಾಲ್ ತುಳಿತಾರೆ, ಏನ್ ಕಲೆಕ್ಷನ್ ಇಲ್ಲ ಏನಲ್ಲ, ಕಂಡಕ್ಟರ್ ಬಾಯ್ ಬಾಯ್ ಬಿಡ್ಕಂತಾರೆ.
Okay, thank you so much. Sir, ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ನಾಯಕ್ ಅಂತೇಳಿ.
ಏನ್ ಕೆಲಸ ಮಾಡ್ತಿದ್ದೀರಾ?
ನಾನು ಓದಿದ್ದೀನಿ, ರೈತನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಇವಾಗ ಏನಂದ್ರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ನಮಗೆ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದ್ರೇನೆ ಒಳ್ಳೇದು.
ಯಾಕಂತ ಹೇಳ್ತೀರಾ?
ನಮ್ಮ ದೇಶನ ವಿದ್ಯಾವಂತರ ಕೈಗೆ ಕೊಟ್ರೆ ನಾವು ಡೆವಲಪ್ ಆಗ್ಬೋದು ಅನ್ನೋ ಒಂದು ಆಸೆ.
ನರೇಂದ್ರ ಮೋದಿ ಅವ್ರು ಯಾಕೆ ಆಗಬಾರ್ದು?
ಪ್ರಧಾನಮಂತ್ರಿ ಸೀಟಲ್ಲಿ ಎಂತೆಂಥ ದೊಡ್ಡ ದೊಡ್ಡ ವಿಜ್ಞಾನಿಗಳು ಕೂತಂತ ಜಾಗ ಅಲ್ಲಿ. ಅವೈಜ್ಞಾನಿಕವಾಗಿ ತಾಲಿಯಾ ಬಜಾವೋ, ಇದು ಮಾಡಿ ಅದು ಮಾಡಿ ಅಂತೇಳಿ, ಅದು ಅಲ್ಲದೆ ಜಾತಿ ಧರ್ಮದ ನಡುವೆ ಓಟ್ ಕೇಳೋರು ಬೇಡ ನಮಗೆ. ಅಭಿವೃದ್ಧಿ ಕೆಲಸ ತೋರಿಸಿ ಓಟ್ ಕೇಳೋರು ಇದ್ರೇನೆ ಸರಿ ನಮ್ ಆಗೋದು.
Okay, thank you sir. Sir, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ರೆಡ್ಡಿ, ಬಳ್ಳಾರಿ.
ಯಾವರು? ಓಕೆ ಸರ್, ನಮ್ಮ ಪ್ರಶ್ನೆ, ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ನರೇಂದ್ರ ಮೋದಿ.
ಯಾಕಂತ ಹೇಳಿದ್ರ?
ಇಷ್ಟು ಮುಂಚೆ ಇಂಪ್ರೂವ್ಮೆಂಟ್ ಮಾಡಿದ್ರೆ ಮುಂದೆ ಕೂಡ ಮಾಡ್ತಾನೆ ಅಂತ ನಂಬಿಕೆ ಇದೆ.
ರಾಹುಲ್ ಗಾಂಧಿ ಯಾಕೆ ಆಗಬಾರ್ದು?
ಇಲ್ಲ, ಐಡಿಯಾ ಇಲ್ಲ, ಮೋದಿ ಅಷ್ಟು ಐಡಿಯಾ ಇಲ್ಲ.
Thank you so much sir. Sir, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಹರಿಶ್ಚಂದ್ರ ನಾಯಕ್ ಅಂತ.
ಏನ್ ಕೆಲಸ ಮಾಡ್ತಿದ್ದೀರಾ?
Student union district vice president ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ನಮ್ಮ ಪ್ರಶ್ನೆ ಏನಂದ್ರೆ 2024 ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ರಾಹುಲ್ ಗಾಂಧಿ.
ಯಾಕಂತ ಹೇಳ್ತೀರಾ?
ಯಾಕಂದ್ರೆ ಅವರೊಬ್ಬ ಯಂಗ್, ನಮಗೆ ಈ ದೇಶಕ್ಕೆ ಯಂಗಿಷ್ಟೇ ಬೇಕು. ಅಂದ್ರೆ ಯಾರೋ ಟೀ ಮಾರ್ಕೊಂಡು ಅವರೇ ಆಗ್ತಾರಂದ್ರೆ, ಎಜುಕೇಶನ್ ಮಾಡಿ ಗ್ರಾಜುಯೇಟ್ ತಗೊಂಡವರು ರಾಹುಲ್ ಗಾಂಧಿ ಆದ್ರೆ ನಮ್ಮ ದೇಶನ ಅಭಿವೃದ್ಧಿ ಮಾಡ್ತಾನಂತ ನಮಗೆ ತುಂಬಾ ಕಾನ್ಫಿಡೆಂಟ್ ಇದೆ. ಹಾಗಾಗಿ ರಾಹುಲ್ ಗಾಂಧಿನೇ ಆಗ್ಬೇಕು ನಮ್ಮ ಪ್ರಕಾರ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಇವಾಗ ಇತ್ತೀಚಿನ ಬೆಳವಣಿಗೆ ನೋಡ್ತಾ ಇದ್ರೆ ಅವರು ಭಾರತ್ ಜೋಡೋ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ಭಾರತ್ ಜೋಡೋ ಅಂತ ಮಾಡುವಾಗ ಇಡೀ ನಮ್ಮ ದೇಶವನ್ನು ಈ ಬಿಜೆಪಿ ಅವರು ಏನ್ ಮಾಡಿದಂದ್ರೆ, ಬರೇ ಹಿಂದೂ ಮುಸ್ಲಿಮ್ಸ್, ಆ ಧರ್ಮ ಈ ಧರ್ಮ, ಜಾತಿ ತಾರತಮ್ಯ ಬರೇ ಇಂಥ ಹೊರತು ಯಾವುದೇ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ. 100 ಸಿಟಿ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿದ್ರು, ಒಂದು ಆಗಿಲ್ಲ, ಒಂದು ಕಂಪ್ಲೀಟ್ ಆಗಿಲ್ಲ. 2 ಕೋಟಿ ಉದ್ಯೋಗ ಕೊಡ್ತೀವಿ ವರ್ಷಕ್ಕಂತ ಹೇಳಿದ್ರು ಯಾರು? ನರೇಂದ್ರ ಮೋದಿ ಅವರು, ಒಂದು ಆಗಿಲ್ಲ. ಆಮೇಲೆ ನಮ್ಮ ದೇಶವನ್ನು ಹಂತ ಹಂತವಾಗಿ ಅವರು ಎಲ್ಲಾ ಸಂಸ್ಥೆಗಳನ್ನು ಮಾರ್ಕೊಂತ ಹೋಗ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ ಹಾಗಲ್ಲ. ಆಲ್ are equal. ಪ್ರಜಾಪ್ರಭುತ್ವವನ್ನು ಬಲಿಷ್ಠಗೊಳಿಸಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಕಾಪಾಡಲಿಕ್ಕೆ, ಸಂವಿಧಾನವನ್ನು ಕಾಪಾಡಲಿಕ್ಕೆ ಕಾಂಗ್ರೆಸ್ ಬರಲೇಬೇಕು. ಕಾಂಗ್ರೆಸ್ ಅಂದ್ರೇನೆ ರಾಹುಲ್ ಗಾಂಧಿ ಬಂದ್ರೇನೆ ಇದಕ್ಕೆಲ್ಲ ಸಾಧ್ಯ. ಯಾವುದೇ ಕಾರಣಕ್ಕೂ ಮೋದಿ ಅಂತೂ ಆಗ್ಬಾರ್ದು.
ನರೇಂದ್ರ ಮೋದಿ ಅವರೇ ಯಾಕೆ ಆಗಬಾರ್ದು ಅಂತ ಅದ್ರ ಬಗ್ಗೆ ಪರ್ಟಿಕ್ಯುಲರ್ ರೀಸನ್?
ಯಾಕಂದ್ರೆ ಅವರೊಬ್ರು ನಾಟಕ, ಅವರೊಬ್ರು ಪಾತ್ರಧಾರಿ ಅಷ್ಟೇ. ಅದ್ರ ಹಿಂದೆ ಮಾಡ್ತಿರೋದು RSS. ಇವರೊಬ್ಬ ಈ ನಮ್ಮ ಹಿಂದಿನ ಕಾಲದಲ್ಲಿ ಅಮ್ಮ ಅವ್ರ ಗಂಡ ಅಂತ ಹೇಳ್ತಿದ್ವಿ ಒಬ್ಬೊಬ್ಬ ರಾಜರಿಗೆ, ಅದೇ ತರ ಇವರು ಅಮ್ಮ ಅವ್ರ ಗಂಡ ತರ ಇವರು RSS ಏನ್ ಹೇಳುತ್ತೆ ಅದನ್ನ ಮಾತ್ರ ಮಾಡುತ್ತೆ. ಇವ್ರು ಬರೇ ಗೊಂಬೆ ನಾಟಕ ಮಾಡ್ತಾರೆ ಅಷ್ಟೇ, ಅದನ್ನ ಬಿಟ್ರೆ ಏನೇನು ಮಾಡಲ್ಲ. ಕೆಲಸ ಅಂತ ನೋಡ್ತಾ ಇರಿ, ನಮ್ ಸಿಟಿನ ನೀವೇ ಸುತ್ತಿದ್ದೀರಿ, ನೋಡ್ತಾ ಇರಿ, ಏನ್ ಡೆವಲಪ್ಮೆಂಟ್ ಆಗಿದೆ, ಏನೇನು ಡೆವಲಪ್ಮೆಂಟ್ ಆಗಿಲ್ಲ. ಈ ಕಡೆ ಎಜುಕೇಶನ್ಗೆ ಹೆಲ್ಪ್ ಆಗಿಲ್ಲ, ರೈತರಿಗೆ ಹೆಲ್ಪ್ ಆಗಿಲ್ಲ. ಉದಾಹರಣೆ ಕೇಳ್ಬೇಕಂದ್ರೆ ಇವಾಗ ಮೊನ್ನೆ ಮಣಿಪುರದಲ್ಲಿ ಆಗಿರುವಂತ ಘಟನೆಗೆ ಒಂದೇ ಒಂದು ಕೂಡ ಪ್ರೆಸ್ ಮೀಟ್ ಮಾಡಿಲ್ಲ, ಒಂದೇ ಒಂದು ಅಲ್ಲಿ ಹೋಗಿಲ್ಲ. ಆದ್ರೆ ಹೇಳ್ತಾರೆ ನಾ ಖಾವಂಗ ನಾ ಖಾಯದುಂಗ. ಎಲ್ಲಿ ಏನ್ ಮಾಡ್ತಿದ್ದಾರೆ ಇವ್ರು ಕೆಲಸ? ಉದ್ಯೋಗ ಕೊಡ್ರಿ ಅಂದ್ರೆ ಪಕೋಡ ಮಾರಿ ಮಾರಿ ಅಂತಾರೆ. ಏನ್ ಇವ್ರು? ಪಕೋಡ ಮಾರಕ್ ನಮ್ಗೆಲ್ಲರಿಗೂ ಬರುತ್ತೆ, ಅದನ್ನ ಬಿಟ್ಟಾಕನ. ಆದ್ರೆ ಉದ್ಯೋಗ ಕೊಡ್ಬೇಕು. ಎಜುಕೇಶನ್ ಮಾಡಿ ಎಷ್ಟೋ ಒಂದು ವಿದ್ಯಾರ್ಥಿಗಳು ಬೀದಿ ಬೀದಿಲಿ ಅಲಿತಿದ್ದಾರೆ, ಅಂತವರಿಗೆ ಹೆಲ್ಪ್ ಮಾಡ್ಬೇಕು. ಅದನ್ನ ಬಿಟ್ಟು ಪಕೋಡ ಮಾರಿ, ಜಾಗ್ಟೆ ಬಾರಿಸಿ, ತಮಟೆ ಹೊಡೀರಿ, ಇವೇ ಆಯ್ತು. ಆದ್ರೆ ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಕ್ಕೆ ಇವ್ರ ಕೈಯಿಂದ ಸಾಧ್ಯ ಆಗಿಲ್ಲ. ಇನ್ನೊಂದು ಏನಂದ್ರೆ, ನಮ್ಮ ಸ್ವಾತಂತ್ರ್ಯ 1947ರಿಂದ ಈ ಕಡೆ ಎಷ್ಟು ಪ್ರಧಾನಿಗಳು ಬಂದಿದ್ದಾರೆ, ಅವ್ರು ಮಾಡಿರುವಂತ ಸಾಲ ಎಷ್ಟಿದೆ ನಮ್ಮ ದೇಶದ ಮೇಲೆ? ಸುಮಾರು 155 ಲಕ್ಷ ಕೋಟಿ ಸಾಲ ಇತ್ತು. ಆದ್ರೆ ಇವ್ರು ಒಬ್ಬರೇ ಬಂದು, ನರೇಂದ್ರ ಮೋದಿ ಅವರು ಒಬ್ಬರೇ ಬಂದು 205 ಲಕ್ಷ ಕೋಟಿ ಸಾಲ ಮಾಡಿದ್ರು. ಅಂದ್ರೆ ಒಬ್ಬೊಬ್ಬ ಪ್ರಜೆ ಮೇಲೆ ಲಕ್ಷಾನುಗಟ್ಟಲೆ ಸಾಲ ಹೇರಿಸಿದ್ದಾರೆ. ಅದಕ್ಕೆ ಇವ್ರು ಯಾಕಾಗ್ಬೇಕು? ಅದೇ ನಮ್ಮ ಕಾಂಗ್ರೆಸ್ ಪಾರ್ಟಿ ಇದ್ರೆ ಎಲ್ಲ all are equal, Hindu, Muslims, Christian, Jain, Badru, ಎಲ್ಲ ಜಾತಿ ಎಲ್ಲರಿಗೂ ಸಮಾನವಾಗಿ ನೋಡ್ತಾರೆ. ಹಾಗಾಗಿ ರಾಹುಲ್ ಗಾಂಧಿ ಬಂದ್ರೇನೆ ಇದಕ್ಕೆಲ್ಲ ಪ್ರಜಾಪ್ರಭುತ್ವ ಕಾಪಾಡಲಿಕ್ಕೆ ಸಾಧ್ಯ. ಯಾಕಂದ್ರೆ ಅವರೊಬ್ರು ಎಜುಕೇಶನ್ ಮಾಡಿದ್ದಾರೆ. ಇವ್ರಾಗೆ ಟೀ ಮಾಡ್ಕೊಂಡಿರ್ಬೋದು, ನಾವಂತೂ ನೋಡಿಲ್ಲ, ನಾವು ನೋಡೋದು ಇಲ್ಲ ಬಿಡಿ ಅವ್ರ ಬಗ್ಗೆ. ಆದ್ರೆ ಇವ್ರು ಏನೇನು ಕೆಲಸ ಮಾಡಲ್ಲ, ಸುಮ್ನೆ ನಾಟಕ ಮಾಡ್ತಾರಷ್ಟೇ. ನಾಟಕ ಮಾಡಿ ಅವ್ರಿವ್ರ ಬೆಂಕಿ ಹಚ್ಚಿ ಲಾಭ ಪಡ್ಕೊಳ್ಳುವಂತ ಕೆಲಸ ಇವ್ರು ಮಾಡ್ತಾರೆ, ನರೇಂದ್ರ ಮೋದಿ ಅವರು. ನಮ್ಮ ರಾಜ್ಯದ ಲೀಡರ್ ಕೂಡ ಅದೇ ಗತಿ. ನೋಡಿದ್ದೀರಿ, ನಾವು ಹಿಂದೆ 4 ವರ್ಷ ಬಿಜೆಪಿ ಸರ್ಕಾರ ಆಯಿತು, ಒಂದು ಸಲ ಬಹುಮತದಿಂದ ಅವ್ರು ಗೆಲ್ಲಲ್ಲ ಬಿಡಿ, ಗೆಲ್ಲೋದು ಇಲ್ಲ, ನಾವು ಬಿಡಲ್ಲ ಅವ್ರಿಗೆ ಗೆಲ್ಲಕ್ಕೆ. ಆದ್ರೂ ಕೂಡ ಕುದುರೆ ವ್ಯಾಪಾರ ಮಾಡಿದ್ರು ಇವರು. ಕುದುರೆ ವ್ಯಾಪಾರ ಮಾಡಿಕೊಂಡು ಅಧಿಕಾರಕ್ಕೆ ಬಂದ್ರು. ಬಂದ ಕೂಡಲೇ ಇವ್ರು ಏನ್ ಮಾಡಿದ್ರು, ಹಿಜಾಬ್, ಹಲಾಲ್, ಜಟ್ಕಾ, ಇದು ಅವರ ಅಭಿವೃದ್ಧಿ. ಅಭಿವೃದ್ಧಿ ಮಾಡ್ಲಿ, ಅಭಿವೃದ್ಧಿ ಬಗ್ಗೆ ನಮಗೆ ಅವ್ರಿಗೆ ಏನ್ ಬೇಕು ನಾವು ಸಹಾಯ ಮಾಡ್ತೀವಿ, ನಾವು ಹೆಲ್ಪ್ ಮಾಡ್ತೀವಿ, ಅವರಿಗೆ ಓಟ್ ಹಾಕಿ ಗೆಲ್ಸಾನಂತೆ. ಆದ್ರೆ ಅಭಿವೃದ್ಧಿಯಲ್ಲಿ ಮಾಡಿದಾರೆ ಅವರು. ಏನ್ ಮಾಡಿದ್ದಾರೆ, ನಾವು GDPಯನ್ನು 1 ರೂಪಾಯಿಗೆ ತಗೊಂಡ್ಬರ್ತೇವೆ, ಡಾಲರ್ 1 ರೂಪಾಯಿಗೆ ತಗೊಂಡ್ಬರ್ತೀವಿ ಅಂತ ಹೇಳಿದ್ರು ಯಾರು?
ಮಾಜಿ ಅಧ್ಯಕ್ಷರು BJP Nalin Kumar Kateel ಎಲ್ಲಿ ಮಾಡಿದ್ರ? ಇವಾಗ ನೋಡಿದ್ರೆ 80 ರೂಪಾಯಿ ಮೇಲಾಗಿದೆ. ನಾವು ಸಿಲಿಂಡರ್ ಗ್ಯಾಸನ್ನು ಕಡಿಮೆ ಬೆಲೆ ಕೊಡ್ತೀವಿ ಅಂದ್ರು 2013ರಲ್ಲಿ. ಏನ್ ಮಾಡಿದ್ರು? ಇವಾಗ 1100 200ಕ್ಕೆ ಏರ್ಸಿದ್ರು. ಪೆಟ್ರೋಲ್ ಬೆಲೆ ನೋಡಿದ್ರ? ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಯ್ತು, ಅಡುಗೆ ಅನಿಲ ಬೆಲೆ ಜಾಸ್ತಿ ಆಯ್ತು, ಮೊಸರು ಮೇಲೆ ಟ್ಯಾಕ್ಸ್ ಹಾಕಿದ್ರು, ಮತ್ತೆ ಉದ್ದಿನಕಾಡಿ ಮೇಲೆ ಟ್ಯಾಕ್ಸ್ ಹಾಕಿದ್ರು, ನಾವು ತಿನ್ನೋ ಆಹಾರದ ಮೇಲೆ ಟ್ಯಾಕ್ಸ್ ಹಾಕಿದ್ರು. ಗೊಬ್ಬರ ಇರೋ ಗೊಬ್ಬರನ ಒಂದು ಚೀಲ DAP ತಗೊಂಡ್ರೆ 700 ರೂಪಾಯಿ ಇತ್ತು, ಇವಾಗ 1600 1700 ರೂಪಾಯಿ ಆಗಿದೆ. ಮತ್ತೆ ಇವರು ನಾವು ರೈತರಿಗೆ ಫ್ರೀಯಾಗಿ 2000 ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲಿ ಕೊಟ್ಟಿದ್ದಾರೆ? ಒಂದು 6 ಕಂತು ಕೊಟ್ರೆ ಸಾಕ ನಮಗೆ? 6 ಕಂತಲ್ಲಿ 6 ಚೀಲ ಗೊಬ್ಬರ ಬಂತ್ರಿ. ರೈತರು ಏನ್ ಮಾಡ್ತಾರ? ರೈತರಿಗೆ ಸರಿಯಾದ ಬೆಳೆ ಸಿಗ್ತಾ ಇಲ್ಲ, ಬೆಳೆಗೆ ಫಲಾನು ಸಿಗ್ತಾ ಇಲ್ಲ, ಮಳೆನೂ ಇಲ್ಲ. ಬರ ಪರಿಹಾರ ಕೊಡ್ರಿ ಅಂದ್ರೆ ಪಾಕಿಸ್ತಾನ ನೋಡಿ, ಬರ ಪರಿಹಾರ ನೋಡಿದ್ರೆ ಮುಸ್ಲಿಮ್ಸ್ ನೋಡಿ ನಮಗೆಲ್ಲ ಸಾಯಿಸ್ತಿದ್ದಾರೆ, ಹೊಡಿತಿದ್ದಾರೆ. ಅಲ್ಲ ರೀ, ನಮ್ ಜನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಗ್ಲಿ ನಮ್ಮ ಕರ್ನಾಟಕದ ಜನರು ಬರಗಾಲದಿಂದ ಬರ ಪೀಡಿತದಿಂದ ಸಾಯ್ತಿದ್ದಾರೆ. ಅವರು ನೋಡ್ರಿ ಅಂದ್ರೆ ಯಾರು ತಯಾರಿಲ್ಲ ನೋಡಕ್ಕೆ. ಅದನ್ನ ನಾವು ನಮ್ಮ ಹಕ್ಕದು ತೆರಿಗೆ ನಾವು ಕಟ್ತೀವಿ, ನಮ್ಮ ಹಕ್ಕನ್ನು ನಾವು ಕೇಳಿದ್ರೆ ನೀವು ದೇಶ ವಿರೋಧಿ ಅಂತಾರೆ. ಇವ್ರು ಎಂತ ದೇಶ ದ್ರೋಹಿ ಅಂತ ನಮಗೆ ಗೊತ್ತಿದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಒಬ್ರೇ ಒಬ್ರು ಇವರು ಮನೆ ನಾಯಿ ಕೂಡ ಸತ್ತಿಲ್ಲ, ಆದ್ರೂ ಕೂಡ ಇವರು ನಾವು ದೇಶ ಪ್ರೇಮಿಗಳು ಹಿಂಗೆಲ್ಲ ಬಿಂಬಿಸ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ನಾವು ಹೇಳ್ತಾ ಇದ್ದೀವಿ, ನಾವು ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆನೂ ಸ್ವಾತಂತ್ರ್ಯ ಬಂದ ಮೇಲೇನು ನಮ್ಮ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದೇ ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಒಂದೊಂದು ಅಭಿವೃದ್ಧಿ ಹೇಳ್ತಾ ಹೋದ್ರೆ ಇವತ್ತಲ್ಲ ಇನ್ನ 10 ದಿನ ಹೇಳಿದ್ರು ಕೂಡ ನಮಗೆ ಸಾಕಾಗಲ್ಲ ಟೈಮು.
ಫೈನಲಿ ರಾಹುಲ್ ಗಾಂಧಿ ಅವ್ರು ಗೆಲ್ಬೇಕು.
ಹೌದು, ರಾಹುಲ್ ಗಾಂಧಿ ಅವರೇ ಗೆಲ್ಬೇಕು, ಅವರೇ ಗೆಲ್ಬೇಕು. ಯಾಕಂದ್ರೆ ಅವರು ಒಬ್ಬ ಎಲ್ಲ ಯೂತ್ಸ್ಗೆ ಉದ್ಯೋಗ ಕೊಡುವಂತ ಕೆಲಸ ಮಾಡ್ತಿದ್ದಾರೆ, ಆ ತರ ಹೋರಾಡ್ತಿದ್ದಾರೆ. ನಮಗೆ ಹೋರಾಟಗಾರರು ಬೇಕು. ಅವರೊಬ್ಬ NS ಇಂದ ಬಂದಿರೋರು, ಯೂತ್ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್, ಎಲ್ಲ ವಿದ್ಯಾರ್ಥಿ ಕಾಂಗ್ರೆಸ್ ದಿಶೆಯಿಂದಾನೇ ಬಂದಿರೋದು. ಹಾಗಾಗಿ ಬಡವರ, ವಿದ್ಯಾರ್ಥಿಗಳ, ಕೂಲಿ ಕಾರ್ಮಿಕರ, ರೈತರ ಎಲ್ಲರ ಸಮಸ್ಯೆ ಗೊತ್ತಿರುವಂತ ಒಬ್ಬ ಒಬ್ಬ ವ್ಯಕ್ತಿ ಅಂದ್ರೆ ಅದು ರಾಹುಲ್ ಗಾಂಧಿನೇ.
Thank you so much sir.
Thank you.
ನಿಮ್ಮ ಹೆಸರು?
ಹೊನ್ನಪ್ಪ ಅಂತಂದು, ಹಾವೇರಿ ಡಿಸ್ಟಿಕ್.
ಯಾವೂರು? ಸರ್, ಇವಾಗ ಏನಂದರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ನರೇಂದ್ರ ಮೋದಿನ, ರಾಹುಲ್ ಗಾಂಧಿನ?
ಸರ್, ನರೇಂದ್ರ ಮೋದಿನರ ಆಗಲಿ ರಾಹುಲ್ ಗಾಂಧಿನರ ಆಗಲಿ ಈಗ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಬೇಕು, ಹೌದ್ರಿ. ಒಂದು ಎರಡನೇದಾಗಿ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು, ಹೌದ್ರಿ. SCಗೊಂದು STಗೊಂದು ಮಾಡೋದಕ್ಕಿಂತ ಎಲ್ಲರಿಗೂ ಸರಿ ಸಮಾನವಾಗಿ ಕಾಣಬೇಕು. ಯಾಕಂದ್ರೆ ಐಕ್ಯತೆಯಿಂದ ಕೂಡಿರ್ತಕ್ಕಂಥ ರಾಷ್ಟ್ರ ಇದು, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು, ಎಲ್ಲರನ್ನೂ ಒಂದೇ ಥರ ನೋಡ್ಕೋಬೇಕು. ಮತ್ತು ಈಗ ಸದ್ಯ ಕೊರೋನಾ ಟೈಮ್ನಾಗ 2 ವರ್ಷ ಸುಮ್ಮನೆ ಆಯ್ಕೆ ಮಾಡಿದ್ರು. ಅದ್ರ ಬದಲಿ ಈಗ ನಮ್ಗೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು. ಈಗ ಬರ್ತಕ್ಕಂಥ ಪ್ರತಿಯೊಂದು ಎಕ್ಸಾಮ್ಗೆ ನಾವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅನುಕೂಲ ಆಗ್ತೈತಿ. ಇಲ್ಲಕ್ರ ಹೀಗೆ ನಿರುದ್ಯೋಗ ನಿರುದ್ಯೋಗ ಆಗಿ ಬೆಳಿತೈತಿ. ಇಷ್ಟು ಹೇಳ್ತೇನೆ ನಾನು. ಅಂದ್ರೆ ಯಾರು ಜನರಿಗೆ ಸ್ಪಂದಿಸ್ತಾರೋ ಅವ್ರು ಆರಿಸಿ ಬರ್ತಾರಂತ ನನ್ನ ಅಭಿಪ್ರಾಯ ಸರ್. ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ. Okay sir.
ನಿಮ್ಮ ಪ್ರಕಾರ ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಒಟ್ಟಿನಲ್ಲಿ ಅಭಿವೃದ್ಧಿ ಮಾಡಿದ್ರೆ ಸಾಕಂತ ಹೇಳ್ತಿದ್ರು.
ಹೌದು ಸರ್, ಹೌದೌದು, ಅಭಿವೃದ್ಧಿನೇ ಮಾಡ್ಬೇಕು. ಯಾಕೆ ಗೊತ್ತಾ, ಜನರಿಗೆ ಕಾಣಬೇಕು. ಕಣ್ಣಿಗೆ ಕಾಣಿಸಿ ಕೈಗೆ ಹಿಡಿಲ್ದಂಗೆ ಹೋದ್ರೆ ಅದು ಅಲ್ವೇ ಅಲ್ಲ. ಕಣ್ಣಿಗೆ ಕಾಣಬೇಕು, ಎಲ್ಲರ ಮನಸ್ಸಿನಲ್ಲಿ ಉಳಿಬೇಕು. ಅದು ಕಾಂಗ್ರೆಸ್ ಮಾಡಲಿ, ಬಿಜೆಪಿ ಮಾಡಲಿ. ಯಾಕಂದ್ರೆ ಇದು ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ರಾಷ್ಟ್ರ, ಐಕ್ಯತೆಯಿಂದ ಕೂಡಿರ್ತಕ್ಕಂಥ ರಾಷ್ಟ್ರ. ಅದಕ್ಕೋಸ್ಕರ ಮಾಡಲೇಬೇಕು ಪ್ರತಿಯೊಬ್ಬರು. ಮಾಡಿದ್ರೆ ಅನುಕೂಲ ಆಗತ್ತೆ ಸರ್.
Thank you so much sir.
ನನ್ನ ಅಭಿಪ್ರಾಯ ಇಷ್ಟೇ. ಯಾರು ಶಿರ್ಸಾವಹಿಸಿ ಕೆಲಸ ಮಾಡ್ತಾರ, ಹೆಸರಿಲ್ದಂಗೆ ಏನು ಉಸಿರಿರೋರಿಗೆ ಮಾಡ್ತಾರಲ್ಲ, ಅವರೇ ಅದೇ ಪಕ್ಷನ ಬರೋದು ಅಂತ ನನ್ನ ಅನಿಸಿಕೆ.
ಸರ್, ನಿಮ್ಮ ಹೆಸರು?
ಯಲ್ಲಪ್ಪ ಅಂತೇಳಿ, ಬಾಚಗೊಂಡಳ್ಳಿ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲಾ.
ಯಾವರು? ಇವಾಗ ಏನಂದ್ರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ನರೇಂದ್ರ ಮೋದಿನ, ರಾಹುಲ್ ಗಾಂಧಿನ?
ನರೇಂದ್ರ ಮೋದಿ ಅವರು ಮತ್ತೊಂದು ಸಾರಿ ಆದ್ರೆ ಅಭಿವೃದ್ಧಿ ಆಗ್ತೈತೆ ಅಂತ ನಮ್ಮ ಅನಿಸಿಕೆ.
ರಾಹುಲ್ ಗಾಂಧಿ ಯಾಕೆ ಆಗಬಾರ್ದು?
ಅವರು ಇನ್ನೂ ಯಾವುದು ಉತ್ತಮವಾದ ಕೆಲಸಗಳನ್ನ ಮಾಡಿಲ್ಲ, ತೋರಿಸ್ಕೊಂಡಿಲ್ಲ. ಹಂಗಾಗಿ ಅವ್ರು ಇನ್ನೂ ಆಗಂತ ಅವಕಾಶಗಳು ಭಾಳ ಅದಾವ ಮುಂದೆ. ಆಮೇಲೆ ಆಗ್ಲಿ ಇನ್ನೊಂದ್ ಸಾರಿ ಬೇಕಾರ. ಈಗ ಸದ್ಯ ಇನ್ನೊಂದ್ ಸಾರಿ ನರೇಂದ್ರ ಮೋದಿ ಅವರೇ ಆಗ್ಬೇಕಂತ ನಮ್ಮ ಅನಿಸಿಕೆ.
Thank you so much.